ನಿನ್ನೆ ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ವಾತಾವರಣ ಸಂಪೂರ್ಣವಾಗಿ ಕಲುಷಿತವಾಗಿತ್ತು. ನಿಮ್ಗೆಲ್ರಿಗೂ ಗೊತ್ತಿರಬಹುದು, ರಶೀದ್ ಮುತ್ಯ ಅಂತ ಇಡೀ ಉತ್ತರ ಕರ್ನಾಟಕದಲ್ಲಿ ಹವಾ ಕ್ರಿಯೇಟ್ ಮಾಡಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಮುತ್ಯಗಳಿಗೆ ಏನು ಬರ ಇಲ್ಲ. ಇಲ್ಲಿ ತನಕ ಯಾವುದೇ ಕಾರಣಕ್ಕೂ ನಾನು ಈ ಮುತ್ಯಗಳ ಬಗ್ಗೆ ಮಾತಾಡಿಲ್ಲ. ಆದ್ರೆ ವಾತಾವರಣ ಹೇಗೆ ಕ್ರಿಯೇಟ್ ಆಗ್ತಾ ಇದೆ, ಸಾರ್ವಜನಿಕರಿಗೆ ಎಲ್ಲಿ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ ಅನ್ನುವ ವಿಚಾರವನ್ನು ನೋಡ್ಬೇಕಾಗತ್ತೆ.
ವಿಡಿಯೋವನ್ನು ಮತ್ತು ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ. ನಮಗೆ ಹಲವಾರು ಕಂಪ್ಲೇಂಟ್ ಬಂದಿದ್ದವು.
ನಿನ್ನೆ ರಶೀದ್ ಮುತ್ಯ ಅವರಿಗೆ ಸ್ವತಃ ಸ್ವಗ್ರಾಮಸ್ಥರೇ ಬೆನ್ನತ್ತಿ ಹೊಡೆದಿರ್ತಕ್ಕಂತ ವಿಡಿಯೋ ವೈರಲ್ ಆಗಿದೆ.
ಅದೇ ಥರ ನಾನು ವಿಡಿಯೋ ನೋಡಿದ್ದೆ.
ಜೊತೆಗೆ ಅವರಿಗೂ ಕೂಡ ಸಾಕಷ್ಟು ಪ್ರಶ್ನೆಗಳು ಪತ್ರಕರ್ತರು ಕೇಳಿರ್ತಕ್ಕಂಥದ್ದು, ನೀವು ಪವಾಡ ನಮ್ಮ ಮುಂದೆ ಮಾಡಿ ಅಂತ ಚಾಲೆಂಜ್ ಹಾಕಿರ್ತಕ್ಕಂಥದ್ದು. ನಾನು ನಿಮ್ಮ ಮುಂದೆ ಯಾಕೆ ಪವಾಡ ಮಾಡಬೇಕು, ನಾನು ಭಕ್ತರಿಗಾಗಿ ಪವಾಡವನ್ನ ಮಾಡ್ತೇನೆ ಅನ್ನುವ ಮಾತನ್ನು ನಿನ್ನೆ ಹೇಳಿದ್ರು. ಇನ್ನು ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಅವರು ನಿನ್ನೆ ನಾರಾಯಣಪುರ್ ಚಲೋ ಅಂತ ಕರೆ ನೀಡಿದ್ರು. ಅವರಿಗಾಗಲೇ ನೆಲೋಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಿಸಿದ್ದಾರೆ ಎನ್ನುವ ಮಾಹಿತಿ ಇದೆ ಇವರ ವಿರುದ್ಧ. ಇವರು ಸಾರ್ವಜನಿಕರಿಗೆ ಮುಗ್ಧ ಜನರನ್ನ ಟಾರ್ಗೆಟ್ ಮಾಡಿ ಅಂತವರನ್ನ ಗುರುತಿಸಿ ದುಡ್ಡನ್ನ ಸುಲಿಗೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಔಷಧಿಯನ್ನ ಕೊಟ್ಟಿರೋ ಕಾರಣಕ್ಕಾಗಿ ಹಲವು ಜನ ಕೆಲವು ಜನ ಜೀವವನ್ನ ಕೂಡ ಕಳ್ಕೊಂಡಿದ್ದಾರೆ ಎನ್ನುವ ಆರೋಪವನ್ನ ಕೂಡ ಅವರು ಮಾಡಿರ್ತಕ್ಕಂಥದ್ದು. ಅದರ ಆಧಾರದ ಮೇಲೆ ಪ್ರಕರಣ ದಾಖಲಿಸಿದ ನಂತರ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಅಂದ್ರೆ ಪೊಲೀಸ್ನವರಾಗಿರ್ಬೋದು ಅಥವಾ ಸ್ಥಳೀಯ ಆಡಳಿತ ಆಗಿರ್ಬೋದು ಎಚ್ಚೆತ್ತುಕೊಂಡು ಅವರ ವಿರುದ್ಧ ಕ್ರಮ ಕೈಗೊಂಡಿಲ್ಲ ಎನ್ನುವ ಆರೋಪ ಮಣಿಕಂಠ ರಾಠೋಡ್ ಅವರದು. ಹಾಗಾಗಿ ನಿನ್ನೆ ಅವರು ನೇರವಾಗಿ ನಾರಾಯಣಪುರ ಗ್ರಾಮಕ್ಕೆ ಹೋಗ್ತಾರೆ, ಗ್ರಾಮಸ್ಥರಿಗೆ ಭೇಟಿ ಆಗ್ತಾರೆ. ಅಲ್ಲಿ ವಾತಾವರಣ ಸಂಪೂರ್ಣವಾಗಿ ಹೇಗಿತ್ತು ಅಂತಂದ್ರೆ ಪರ ವಿರೋಧದ ಘೋಷಣೆಗಳು ಕೂಡ ನಡೆದು, ಗೋ ಬ್ಯಾಕ್ ಮಣಿಕಂಠ ರಾಠೋಡ್ ಅಂತ ಕೂಡ ಹೇಳಿದ್ರು. ರಶೀದ್ ಮುತ್ಯಾನನ್ನ ಬೆನ್ನಟ್ಟಿ ಗ್ರಾಮಸ್ಥರು ಹೊಡೆದಿದ್ದಾರೆ ಎನ್ನುವ ವಿಡಿಯೋ ಕೂಡ ವೈರಲ್ ಆಯ್ತು. ಒಟ್ಟಾರೆಯಾಗಿ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲದೆ ಉತ್ತರ ಕರ್ನಾಟಕ ಅಥವಾ Kalyan karnataka ಭಾಗ ಹೇಗಾಗ್ತಿದೆ ಅಂತಂದ್ರೆ ಕಲುಷಿತ ಆಗ್ತಾ ಇದೆ, ಹೆದರಿಕೆ ಬರ್ತಾ ಇದೆ ಜನರಿಗೆ. ಅದು ವಿಶೇಷವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ದಿನ ಬೆಳಗಾದ್ರೆ ಸಮಸ್ಯೆಗಳ ಮೇಲೆ ಸಮಸ್ಯೆ, ಸಮಸ್ಯೆಗಳ ಮೇಲೆ ಸಮಸ್ಯೆ. ಹಾಗಾದ್ರೆ ಬದುಕೋದು ಹೇಗ್ರಿ? ಇಂಥ ಒಂದು ಸಂದರ್ಭಗಳು ಬರ್ತಾ ಇದ್ದಾವೆ. ನಿನ್ನೆ ಏನ್ ಹಲ್ಲೆ ಆಯ್ತು, ಹಲ್ಲೆ ಆದ ನಂತರ ಮತ್ತೆ ಮಣಿಕಂಠ ರಾಠೋಡ್ ಅವರನ್ನ ಪೊಲೀಸರು ಕಾರನ್ನ ತಡೆಗಟ್ಟಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಎನ್ನುವ ಮಾಹಿತಿ ಸಿಕ್ತು. ಅದನ್ನು ಕೂಡ ಅವರು ವಿಡಿಯೋ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ ಸಾವಿರಾರು ಜನರನ್ನ ಮರಳು ಮಾಡಿ, ಇದನ್ನ ಮರಳು ಮಾಡಿ ಅಂತ ಯಾಕೆ ಪದ ಬಳಸ್ತೀನಿ ಅಂತಂದ್ರೆ ರಶೀದ್ ಮುತ್ತೆ ಅವರು ನೇರವಾಗಿ ವಿಜ್ಞಾನಕ್ಕೆ ಸವಾಲ್ ಹಾಕ್ತಾರೆ, ನೇರವಾಗಿ ನೇರವಾಗಿ ಡಾಕ್ಟರ್ಗೆ ಸವಾಲ್ ಹಾಕ್ತಾರೆ. ಇದು ಡಾಕ್ಟರ್ಗೂ ಕೂಡ ಆಗೋದಿಲ್ಲ, ಡಾಕ್ಟರ್ ಹತ್ರ ಹೋಗಬೇಡಿ ಅನ್ನೋ ಪದಗಳನ್ನು ಕೂಡ ಅವರು ಹಲವು ಬಾರಿ ಬಳಸಿರ್ತಕ್ಕಂಥದ್ದು. ಆದ್ರೆ ಒಂದ್ ವೇಳೆ ಡಾಕ್ಟರ್ಗಳ ಅವಶ್ಯಕತೆನೇ ಇಲ್ಲ ಅಂತಂದ್ರೆ ಎಲ್ಲರೂ ಕೂಡ ಇಂಥ ಮುತ್ತೆಗಳ ಹಾದಿಯನ್ನು ಹಿಡಿಬೇಕಾಗತ್ತೆ. ಎಲ್ಲವೂ ಕೂಡ ಮಂತ್ರಸಿದ್ಧಿಯಿಂದ ಸಾಧ್ಯವಾಗಬೇಕಿದ್ರೆ ಈ ವಿಜ್ಞಾನ ಯಾಕೆ ಬೇಕು, ಡಾಕ್ಟರ್ ಯಾಕೆ ಬೇಕು, ಇಂಜೆಕ್ಷನ್ ಯಾಕೆ ಬೇಕು?
ಇದೆಲ್ಲವನ್ನ ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ ಸಂಪೂರ್ಣವಾಗಿ ಸಾರ್ವಜನಿಕರ ದಾರಿಯನ್ನ ತಪ್ಪಿಸಿರ್ತಕ್ಕಂಥದ್ದು ಆಗ್ತಾ ಇದೆ. ಮೇಲಾಗಿ ಎಷ್ಟೋ ಜನರಿಗೆ ಸಮಸ್ಯೆಗಳಿರ್ತಾವೆ ಜೀವನದಲ್ಲಿ. ಸಮಸ್ಯೆ ಸಮಸ್ಯೆಗಳು ಇದ್ದಿರ್ತಕ್ಕಂಥವ್ರು ಮಾತ್ರ ಇಂಥವರಲ್ಲಿ ಹೋಗ್ತಾರೆ. ಅದರಲ್ಲಿ ನೂರು ಜನರಲ್ಲಿ ಎರಡು ಮೂರು ಜನರ ಸಮಸ್ಯೆ ಕಾಕತಾಳೀಯವಾಗಿ ಪರಿಹಾರ ಕಂಡ್ರು ಕೂಡ ಅವ್ರು ಬೇರೆಯವ್ರಿಗೆ ಹೇಳ್ತಾರೆ. ನೂರಾರು ಜನರಿಗೆ ಹೇಳದ್ಮೇಲೆ ಅವ್ರಿಗೆ ಸಮಸ್ಯೆ ಪ ಏ ನನಗ್ ಬಗೆಹರಿದಿದೆ, ನನಗೂ ಬಗೆಹರಿತೆ ಅನ್ನೋ ಒಂದು ಆಶಾಭಾವನೆಯಿಂದ ಬಂದಿರ್ತಾರೆ. ಯಾಕೆಂದ್ರೆ ಜೀವನದಲ್ಲಿ ಕುಗ್ಗಿ ಹೋಗಿರ್ತಾರೆ ಅವರು. ಇಲ್ಲಿ ದುಡ್ಡಿನ ಸುಲಿಗೆ, ಸಾರ್ವಜನಿಕರನ್ನ ದಾರಿ ತಪ್ಪಿಸಿರ್ತಕ್ಕಂಥದ್ದು, ಇಂತಹ ಮುತ್ತೆಗಳನ್ನ ಕೇವಲ ರಶೀದ್ ಮುತ್ತೆ ಅಷ್ಟೇ ಅಲ್ಲ, ಇಡೀ ಕಲ Kalyan Karnataka ಅಥವಾ ಈ ಉತ್ತರ ಕರ್ನಾಟಕದಲ್ಲಿ ಈ ಮಲ್ಲಿಕಾರ್ಜುನ ಮುತ್ಯ, ರಶೀದ್ ಮುತ್ಯ, ರಫೀಕ್ ಮುತ್ಯ, ದಿನ ಒಂದೊಂದು ಮುತ್ಯಗಳು ಹುಟ್ಕೋತಾ ಇದ್ದಾರೆ. ಇವರು ಸಾಕಷ್ಟು ಜನ ಇದರಲ್ಲಿ ಅನಕ್ಷರಸ್ಥರೇ ಇದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಸ್ಥಳೀಯ ಆಡಳಿತ, ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಕೂಲಂಕುಷವಾಗಿ ಇಲ್ಲಿ ಸಮೀಕ್ಷೆಯನ್ನು ಮಾಡಬೇಕಾಗತ್ತೆ. ಇದರ ಅರ್ಥ ತಿಳ್ಕೊಂಡು ಸಾರ್ವಜನಿಕರಿಗೆ ಅನ್ಯಾಯ ಆಗಬಾರದು ಅನ್ನೋ ವಿಚಾರವನ್ನ ಇಟ್ಕೊಂಡು ಇಲ್ಲಿ ಅವರು ಕೆಲಸವನ್ನ ಮಾಡ್ಬೇಕಾಗತ್ತೆ ಅನ್ನುವ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟ.